ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಗಂಗಾ. ನನ್ನ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನು Twin pregnancy ಸೀರೀಸ್ ಮಾಡತ್ತೀನಿ. ಅಂದ್ರೆ ಫಸ್ಟ್ Twin pregnancy ಫಸ್ಟ್ ಟ್ರೈಮಿಸ್ಟರಲ್ಲಿ ಏನೇನು ಸಿಂಪ್ಟಮ್ಸ್ ಫೀಲ್ ಆಗ್ತಾವ ಅನ್ನೋದಕ್ಕೆ ವಿಡಿಯೋ ಮಾಡಿದ್ದೆ. ಅದಾದ್ಮೇಲೆ Twin pregnancy ಸೆಕೆಂಡ್ ಟ್ರೈಮಿಸ್ಟರ್ ಮಾಡಿದ್ದೆ. ಅದಾದ್ಮೇಲೆ Twin pregnancy third trimester ಮಾಡಿದ್ದೆ. ಈ ಥರ ಸೀಕ್ವೆನ್ಷಲಿ ನೋಡಬೇಕಾದ್ರೆ ಈ ಸಲ ನಾನು twin pregnancy fourth trimester video ಮಾಡಬೇಕಾಗಿತ್ತು. ಅಂದರೆ ಡೆಲಿವರಿ ನಂತರದ ಮೂರು ತಿಂಗಳಿಂದ ವಿಡಿಯೋ ಮಾಡಬೇಕಾಗಿತ್ತು. ಬಟ್ ನಾ ಅನ್ಕೊಂಡೆ ಡೆಲಿವರಿ ನಂತರದ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಡೆಲಿವರಿಗೋಸ್ಕರ ಹಾಸ್ಪಿಟಲಿಗೆ ಹೋಗಬೇಕಾದ್ರೆ ನಮ್ಮ ಬ್ಯಾಗಲ್ಲಿ ಏನೇನೆಲ್ಲ ಐಟಮ್ಸ್ ಪ್ಯಾಕ್ ಮಾಡ್ಕೊಂಡು ಹೋಗಬೇಕು ಅಂದ್ರೆ ಒಂದು ಹಾಸ್ಪಿಟಲ್ ಬ್ಯಾಗ್ ಚೆಕ್ ಲಿಸ್ಟ್ ಮಾಡ್ಬೇಕಂತ ಅನ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತು ನನಗೆ ಕಮೆಂಟ್ನಾಗೂ ಕೇಳಿದ್ರಿ ಹಾಸ್ಪಿಟಲ್ ಬ್ಯಾಗ್ ಚೆಕ್ ಲಿಸ್ಟ್ ಮಾಡ್ರಿ ಅಂತ. ಹಾಗಾಗಿ this is the time. Actually ನಾನು ಈ twin pregnancy hospital bag check list ಏನ್ ಕಂಟೆಂಟ್ ಅದಲ್ಲ, ಇದನ್ನ ನಾನು ಎರಡು ಸೆಕ್ಷನ್ನಾಗ ಡಿವೈಡ್ ಮಾಡೀನಿ. ಅಂದ್ರೆ ನಮ್ಮ ಸಲುವಾಗಿ ಏನೇನೆಲ್ಲ ಬ್ಯಾಗ್ನಾಗ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕು ಅದಕ್ಕೊಂದು ಸಪ್ರೇಟ್ ಸೆಕ್ಷನ್, ಮತ್ತು ನಮ್ಮ ಮಕ್ಕಳ ಸಲುವಾಗಿ ಅಂದರೆ ಟ್ವಿನ್ ಬೇಬಿ ಸಲುವಾಗಿ ಏನೇನೆಲ್ಲ ಬ್ಯಾಗ್ನಾಗ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ನೋದಕ್ಕೆ ಅದು ಸಪ್ರೇಟ್ ಸೆಕ್ಷನ್. ಅಂದ್ರೆ ಇವೆರಡಕ್ಕೂ ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಈ ವಿಡಿಯೋನಾಗ ನಾನು ನಮ್ಮ ಸಲುವಾಗಿ ಅಂದ್ರೆ ಟ್ವಿನ್ ಬೇಬೀಸಿಗೆ ತಾಯಿ ಆಗೋವಳು ಏನೇನೆಲ್ಲ ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೊಂಡು ಹೋಗಬೇಕು, ಯಾವೆಲ್ಲ ಐಟಮ್ಸ್ ನೆಸಸರಿ ಬೀಳ್ತಾವ ಅನ್ನೋದನ್ನೆಲ್ಲ ಈ ವಿಡಿಯೋದಾಗ ಹೇಳ್ತೀನಿ. ಆಮೇಲೆ ಆ್ಯಕ್ಚುಲಿ ನನ್ನ ಡೆಲಿವರಿ ಆಗಿ ಫೋರ್ ಇಯರ್ಸ್ ಆಯ್ತು. ಇವಾಗ ನನ್ನ ಮಕ್ಕಳಿಬ್ರು ಫೋರ್ ಇಯರ್ಸ್ ಇದ್ದಾರೆ. ಸೊ ಹಾಗಾಗಿ ಈಗ ನಾನು ನಿಮಗೆ ಎಲ್ಲ ಪ್ಯಾಕ್ ಮಾಡಿ ತೋರ್ಸಕ್ಕಂತೂ ಆಗಲ್ಲ ಈ ವಿಡಿಯೋನಾಗ. ಬಟ್ ನಾ ಅವಾಗ ಏನೇನು ಪ್ಯಾಕ್ ಮಾಡಿದ್ದೆ, ಆಮೇಲೆ ಈಗನೂ ಏನೇನು ಅಪ್ಡೇಟ್ ಆಗ್ಯಾವ, ಯಾವ್ಯಾವ ಹೊಸ ಹೊಸ ಪ್ರಾಡಕ್ಟ್ಸ್ ಬಂದವ ಮಾರ್ಕೆಟ್ನಾಗ, ಸ್ವಲ್ಪ ಅದ್ರ ಬಗ್ಗೆನೂ ರಿಸರ್ಚ್ ಮಾಡಿಬಿಟ್ಟು ಈ ವಿಡಿಯೋ ಮಾಡೀನಿ. ಜಸ್ಟ್ ನಾನು ನಿಮ್ಗೆ ಐಟಮ್ಸ್ ಹೆಸರಷ್ಟು ಹೇಳ್ತೀನಿ, ಯಾವ್ದನ್ನೂ ಪ್ರಾಡಕ್ಟ್ ತೋರ್ಸೋಕ್ಕಾಗಂಗಿಲ್ಲ. ಬೇಕಾದರೆ ಕೆಲವೊಂದು ಪಿಕ್ಸ್ ಹಾಕಿರ್ತೀನಿ ಅಷ್ಟೇ. ಮತ್ತು ನನ್ನ ಬಲ್ಲಿ ಯಾವ್ದಾರ ಪ್ರಾಡಕ್ಟ್ ಇತ್ತಂದ್ರೆ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ಮಿಸ್ ಮಾಡದೆ ನೋಡಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಟ್ವಿನ್ ಬೇಬೀಸ್ ಅಂದ್ರೆ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಕಡಿಮೆ ಇರ್ತದ, ಸಿ ಸೆಕ್ಷನ್ ಡೆಲಿವರಿ ಆಗೋ ಚಾನ್ಸಸ್ ಜಾಸ್ತಿ ಇರ್ತದ. ಸೊ ಯಾವುದಕ್ಕೂ ವರ್ಸ್ಟ್ ಕಮ್ ವರ್ಸ್ಟ್ ಕೇಸಲ್ಲಿ ಪ್ರಿಪೇರ್ ಆಗಿ ಇಟ್ಕೋಬೇಕು ಅಂತ ನಾನು ಸಿ ಸೆಕ್ಷನ್ ಡೆಲಿವರಿ ಆಗ್ತದಂತ ತಲೆಗೆ ಇಟ್ಕೊಂಡೆ ನನ್ನ ಬ್ಯಾಗ್ ಪ್ರಿಪೇರ್ ಮಾಡ್ಕೊಂಡಿದ್ದೆ ನನ್ನ ಟೈಮಲ್ಲಿ. ಸೊ ನಾರ್ಮಲ್ ಡೆಲಿವರಿ ಆದರೆ ಹಾಸ್ಪಿಟಲಲ್ಲಿ ಒಂದು ಎರಡು ಮೂರು ದಿನದಾಗ ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸ್ತಾರೆ. ಸಿ ಸೆಕ್ಷನ್ ಆಗಿದ್ದರೆ ಅಟ್ಲೀಸ್ಟ್ ಒಂದು ಫೈವ್ ಟು ಸೆವೆನ್ ಡೇಸ್ ಹಾಸ್ಪಿಟಲಲ್ಲಿ ಇಟ್ಕೋತಾರೆ. ಸೊ ಅಷ್ಟು ಫೈವ್ ಡೇಸ್ ತಲೆಯಲ್ಲಿ ಇಟ್ಕೊಂಡು ಏನೆಲ್ಲ ಐಟಮ್ಸ್ ಎಷ್ಟೆಷ್ಟು ನೆಸಸರಿ ಬೀಳ್ತಾವ ಅನ್ನೋದನ್ನ ಹೇಳಿದ್ದೀನಿ. ಇನ್ನು ತಡ ಮಾಡದೆ ಈ ವಿಡಿಯೋ ಸ್ಟಾರ್ಟ್ ಮಾಡಮ್ಮ. ಒಂದೊಂದಾಗಿ ಐಟಮ್ಸ್ ಹೇಳ್ತಾ ಹೋಗ್ತೇನೆ, ಹಾಗೆ ಒಂದೊಂದಾಗಿ ಲಿಸ್ಟಲ್ಲಿ ಆ್ಯಡ್ ಮಾಡ್ತಾ ಹೋಗ್ರಿ. ಮೊದಲನೇದಾಗಿ ಇಂಪಾರ್ಟೆಂಟ್ ಏನಂದ್ರ ನಮ್ಮ ಮೆಡಿಕಲ್ ರೆಕಾರ್ಡ್ಸ್ ಇಟ್ಕೊಳ್ಳೋದು. ಅಂದ್ರ ನಾವು ಯಾವಾಗ ಹಾಸ್ಪಿಟಲಿಗೆ ತೋರ್ಸಕ್ ಸ್ಟಾರ್ಟ್ ಮಾಡೀವಿ Pregnancy ದು ಫಸ್ಟ್ ಟ್ರೈಮಿಸ್ಟರ್ ಹಿಡ್ಕೊಂಡು ಇಲ್ಲಿವರೆಗೆ ಏನೆಲ್ಲ ಸ್ಕ್ಯಾನ್ ರಿಪೋರ್ಟ್ಸ್, ಚೆಕಪ್ಪಿಗೆ ಹೋಗಿದ್ದು ರಿಪೋರ್ಟ್ಸ್ ಇವೆಲ್ಲ ಒಂದು ಫೈಲ್ ಇದ್ದೇ ಇರ್ತದ. ಸೊ ಅವು ಯಾವನ್ನೂ ಮಿಸ್ ಮಾಡ್ಲಾರ್ದೇನೆ ಆ ನಮ್ಮ ಮೆಡಿಕಲ್ ರೆಕಾರ್ಡ್ಸ್ ಇಟ್ಕೋಬೇಕು. ಯಾವುದೇ ಒಂದು ಟ್ರೀಟ್ಮೆಂಟ್ ತೊಗೊಂಡಿದ್ರು ಆಗಿರ್ಬೋದು, ಸೊ ಅದು ಪೂರ್ತಿ ಫೈಲ್ ಇಟ್ಕೊಂಡೇ ಹೋಗಬೇಕು. ನೆಕ್ಸ್ಟ್ ಏನಂದ್ರೆ ನಮ್ಮ I D proof ಅಂದ್ರೆ ಆಧಾರ್ ಕಾರ್ಡ್, ಇದನ್ನು ಭಾಳ ನೆಸೆಸರಿ. ಸೊ ಅದು ಒಂದು ಇಟ್ಕೊಂಡು ಹೋಗ್ಬೇಕು. ಈಗ ನೆಕ್ಸ್ಟ್ ನಾನು ಪರ್ಸ್ನಲ್ ಐಟಮ್ಸ್ ಏನೆಲ್ಲ ಕ್ಯಾರಿ ಮಾಡ್ಬೇಕಂತ ಹೇಳ್ತೀನಿ. ಮೊದಲನೇ ಐಟಮ್ ನಮ್ಮ ಬ್ಯಾಗಲ್ಲಿ ಹೋಗ್ಬೇಕಾದದ್ದು ಯಾವ್ದಂತಂದ್ರೆ ಎರಡು ನೈಟೀಸ್. ಅದರಲ್ಲೂ ನೈಟಿ ಫ್ರಂಟ್ ಓಪನ್ ಇದ್ದಿರ್ತಾವಲ್ಲ, ಆ ಥರದ್ದು ಎರಡು ನೈಟಿ ಇಟ್ಕೋಬೇಕು. ಫ್ರಂಟ್ ಓಪನ್ ಇದ್ದದ್ ನೈಟೀಸ್ ಮಗುಗ ಬ್ರೆಸ್ಟ್ ಫೀಡ್ ಮಾಡ್ಬೇಕಾದ್ರೆ ಈಸಿ ಆಗ್ತದ. ನಾನು ನನ್ನ ಡೆಲಿವರಿ ಟೈಮ್ನಾಗ ಒಂದು ನೈಟಿ ಪರ್ಚೇಸ್ ಮಾಡಿದ್ದೆ, ಅದನ್ನ ನಿಮಗೆ ತೋರಿಸ್ತೀನಿ. ಇದು ನೈಟಿ, ಇದಕ್ಕೆ ಇಲ್ಲಿ ಜಿಪ್ ಕೊಟ್ಟಾರ, ನೋಡ್ಬೋದು ಫ್ರಂಟಲ್ಲಿ ಜಿಪ್ ಅದ. ಆಮೇಲೆ ಇದ್ರದ್ದು ನನಗೆ ಭಾಳ ಇಷ್ಟ ಆಗಿರೋ ಪಾರ್ಟ್ ಏನಂತಂದ್ರೆ ಲೈಕ್ ಇದು ಮೇಲ್ ಈ ಥರ ಒಂದು ಕ್ಲೋದಿಂಗ್ ಕೊಟ್ಟಾರ ಮೇಲ್ಗಡೆ. ಅಂದ್ರೆ ಹಾಲು ಕುಡಿಸ್ಬೇಕಾದ್ರೆ ಇದು ಈಸಿ ಆಗ್ತದೆ ಮುಚ್ಕೊಳಕ್ಕೆ. ಬೇರೆ ಯಾವುದಾದ್ರೂ ವೇಲು ಟವಲ್ ಅದು ತೊಗೊಂಡು ಮುಚ್ಕೊಳ್ಳೋದು ನೆಸಸರಿನೇ ಇರಂಗಿಲ್ಲ. So I think this does the job. So ಈ ನೈಟಿ ನನಗೆ ಭಾಳನೇ ಕಂಫರ್ಟೇಬಲ್ ಆಗಿತ್ತು. ಇದು ನನ್ನ ಫಸ್ಟ್ ಕ್ರೈಯಿಂದ ಪರ್ಚೇಸ್ ಮಾಡಿದ್ದೆ. ನಾನು ನಿಮಗೆ ಈ ನೈಟಿನ ರೆಕಮೆಂಡ್ ಮಾಡ್ತೀನಿ. ಫ್ರಂಟ್ ಓಪನ್ ಇರೋ ನೈಟೀಸ್ ಭಾಳಷ್ಟು ಸಿಗ್ತಾವ, ಬಟ್ ಫೀಡಿಂಗ್ ಮಾಡ್ಬೇಕಾದ್ರೆ ಮೇಲ್ಗಡೆ ಏನಾರ ಒಂದು ವೇಲು ಏನಾರ ಮುಚ್ಕೊಂಡು ಮಾಡ್ಬೇಕಾಗ್ತದ. ಸೊ ಹಾಗಾಗಿ ಈ ಥರದ ನೈಟಿಗೆ ಅದೆಲ್ಲ ನೆಸಸರಿನೇ ಬೀಳಲ್ಲ, because ಅವ್ರು ಆಲ್ರೆಡಿ ಒಂದು ಕವರಿಂಗ್ ಕೊಟ್ಟಾರ ಮೇಲ್ಗಡೆ ಒಂದು ಕ್ಲೋತ್. ಸೊ ನೋಡೋಕ್ಕೂ ಒಂಥರ ಚಿಕ್ಕ ಲುಕ್ ಥರ ಅನ್ನಿಸ್ತದ. ಪಿಕ್ಸ್ ಹಾಕಿರ್ತೀನಿ, ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಈಗಲೂ ಅವೈಲೇಬಲ್ ಅವ ಫಸ್ಟ್ ಕ್ರೈನಾಗ. ನಿಮಗೆ ಬೇಕಾಗಿರೋ ಕಲರ್ಸ್ ಅನ್ನ ಆಯ್ಕೆ ಮಾಡ್ಕೋಬೋದು. ಭಾಳನೇ ಕಂಫರ್ಟೇಬಲ್ ನೈಟಿ ಅಂತಲೇ ಹೇಳ್ಬೋದು. ಅಥವಾ ನೈಟಿ ಬೇಡದೇ ಇರೋರು ಟೂ ಪೈಜಾಮ ಸೆಟ್ ಇಟ್ಕೋಬೋದು. ಅಂದ್ರೆ ಎರಡು ಓವರ್ ಸೈಜ್ ಟೀ ಶರ್ಟ್ ಮತ್ತು ಎರಡು ಲೂಸ್ ಪ್ಯಾಂಟ್ಸ್ ಇಟ್ಕೋಬೇಕು. ಓವರ್ ಸೈಜ್ ಟೀ ಶರ್ಟ್ ಅಂದ್ರೆ ನಿಮಗೆ ಈಸಿ ಆಗ್ತದೆ ಫೀಡಿಂಗ್ ಮಾಡ್ಬೇಕಾದ್ರೆ ಅದು. ಅದಕ್ಕೆ ನೆಕ್ಸ್ಟ್ ಏನಂದ್ರೆ ಒಂದ್ ಎರಡು ನರ್ಸಿಂಗ್ ಬ್ರಾಸ್ ಇಟ್ಕೋಬೇಕು. ನೆಕ್ಸ್ಟ್ ನಮ್ಮ ಬ್ಯಾಗಲ್ಲಿ ಹೋಗ್ಬೇಕಾಗಿರೋದು ಮ್ಯಾಟರ್ನಿಟಿ ಪ್ಯಾಡ್ಸ್. ಇದು ಒಂದು ಸೆಟ್ಟೆ ತೊಗೊಂಡ್ಬಿಡ್ರಿ, ಒಂದು ಪ್ಯಾಕ್. ಅದರಲ್ಲಿ ಒಂದು ಫಿಫ್ಟೀನ್ ಪೀಸಸ್ಸು ಅಥವಾ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಪೀಸಸ್ಸಿಂದ ಒಂದು ಸೆಟ್ ಬಂದ್ಬಿಡ್ತದ. ಅಂಥದ್ದೇ ಒಂದು ಪ್ಯಾಕ್ ತೊಗೊಳೋದು ಚಲೋ, ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಬ್ಲೀಡಿಂಗ್ ಇದ್ದಿರ್ತದೆ ಭಾಳ ದಿನ ತನಕ. ಆಮೇಲೆ ಸ್ಟಾರ್ಟಿಂಗಲ್ಲೆಲ್ಲ ಬ್ಲೀಡಿಂಗ್ ಜಾಸ್ತಿ ಇರ್ತದೆ. ಅದು ಟ್ವಿನ್ ಬೇಬೀಸ್ ಡೆಲಿವರಿ ಆದವ್ರಿಗೆ ಸ್ವಲ್ಪ ಬ್ಲೀಡಿಂಗ್ ನನಗಂತೂ ಇತ್ತು. ಸೊ ಅವ್ರಿಗೆ ಜಾಸ್ತಿ ಬ್ಲೀಡಿಂಗ್ ಇದ್ದಿರ್ತದಲ್ಲ, ಹಾಗಾಗಿ ಮ್ಯಾಟರ್ನಿಟಿ ಪ್ಯಾಂಟೀಸ್ ಏನು ಡಿಸ್ಪೋಸಬಲ್ ಪ್ಯಾಂಟೀಸ್ ಇರ್ತಾವಲ್ಲ ಅಂಥದ್ನು ನೀವು ಪರ್ಚೇಸ್ ಮಾಡ್ಬೋದು. ಡಿಸ್ಪೋಸಬಲ್ ಮ್ಯಾಟರ್ನಿಟಿ ಪ್ಯಾಂಟೀಸ್ ಅದನ್ನು ಹೆಲ್ಪ್ ಆಗ್ತದೆ ಸ್ಟಾರ್ಟಿಂಗ್ ಒಂದು ಎರಡು ಮೂರು ದಿನಕ್ಕೆ. ಅದಾದ್ಮೇಲೆ ಕ್ಲೋತ್ ಪ್ಯಾಂಟೀಸ್ ಯೂಸ್ ಮಾಡ್ಬೋದು. ಸೊ ಎರಡು ಕ್ಲೋತ್ ಪ್ಯಾಂಟೀಸ್, ಆಮೇಲೆ ಮ್ಯಾಟರ್ನಿಟಿ ಪ್ಯಾಂಟೀಸ್ ಅದು ಆಪ್ಷನಲ್. ನೀವು ಡಿಸ್ಪೋಸಬಲ್ ಮ್ಯಾಟರ್ನಿಟಿ ಪ್ಯಾಂಟೀಸ್ ನಿಮಗೆ ಬೇಕನ್ಸಿದ್ರೆ ಇಟ್ಕೋಬೋದು. ಸ್ಟಾರ್ಟಿಂಗ್ ಎರಡು ಮೂರು ದಿನ ಭಾಳ ಬ್ಲೀಡಿಂಗ್ ಇರ್ತದ, ಇಟ್ಕೊಂಡ್ರೆ ಒಳ್ಳೇದಂತ ನನ್ನ ಅಭಿಪ್ರಾಯ.
ಅಥವಾ ಮ್ಯಾಟರ್ನಿಟಿ ಪ್ಯಾಡ್ಸ್ ವಿತ್ ಕ್ಲೋತ್ ಪ್ಯಾಂಟೀಸ್ನು ಇಟ್ಕೋಬೋದು. ಆಮೇಲೆ ನೆಕ್ಸ್ಟ್ ಬ್ರೆಸ್ಟ್ ಫೀಡಿಂಗ್ ಮಾಡ್ಬೇಕಾದ್ರೆ ಕವರ್ ಮಾಡ್ಕೊಳಕ ಒಂದು ಏನಾದರೂ ಕ್ಲೋತ್ ಇಟ್ಕೋಬೇಕು. ಆಮೇಲೆ ಚಳಿಗಾಲ ನಡ್ಲಿಕತ್ತಿತ್ತಂದ್ರೆ ಸ್ವೆಟರ್ ಅಥವಾ ಪುಲ್ಲೋವರ್ ಅಥವಾ ಜಾಕೆಟ್ ಇದು ಯಾವುದಾದ್ರೂ ಒಂದು ಇಟ್ಕೊಳ್ಳೋದನ್ನ ಮಾತ್ರ ಮರಿಬೇಡ್ರಿ. Because ಅವಾಗ ನಾವು ಮಕ್ಕಳ ಕಡೆ ಎಷ್ಟು ಕೇರ್ ತೊಗೋತಿರ್ತೀವಿ, ನಮ್ದು ನಾವು ಕೇರ್ ತೊಗೊಳೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಒಂದು ಆ ಚಳಿಗಾಲ ಅಥವಾ ಭಾಳನೇ ವಾತಾವರಣ ತಂಪಾಗಿತ್ತಂದ್ರೆ ಒಂದು ಸ್ವೆಟರ್ ಅಥವಾ ಪುಲೋವರ್ ಕ್ಯಾರಿ ಮಾಡಿರಿ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಅನ್ನ ಇದು ಅವಾಗೇ ಹೇಳಬೇಕಾಗಿತ್ತು ಫಸ್ಟಿಗೆ, ಇದು ಹೆಂಗೆ ಬಿಟ್ಟೆ ಗೊತ್ತಿಲ್ಲ, ಈಗ ಹೇಳಕತ್ತೀನಿ. ಯಾವ್ದಂತಂದ್ರೆ twin moms ಕ್ಯಾರಿ ಮಾಡಲೇಬೇಕಾದ ಒಂದು ಐಟಮ್ ಯಾವ್ದಂದ್ರೆ ಬ್ರೆಸ್ಟ್ ಫೀಡಿಂಗ್ ಪಿಲ್ಲೋ. Because ಎರಡು ಮಕ್ಕಳು ಇರ್ತಾವ, ಒಂದಾದ್ಮೇಲೆ ಒಂದು ಹಾಗೆ ಕಂಟಿನ್ಯೂ ಫೀಡಿಂಗ್ ಮಾಡ್ತಾನೆ ಇರ್ಬೇಕಾಗ್ತದೆ ಕೂತ್ ಕೂತ್ಕೊಂಡು. ಸೊ ಬ್ಯಾಕ್ ಏಕ್ ಅಂತೂ ಫುಲ್ ಹೆಲ್ ಆ ಟೈಪ್ ಇದ್ದಿರ್ತದೆ ಬ್ಯಾಕ್ ಏಕ್. ಸೊ ಕುಂತು ಫೀಡಿಂಗ್ ಮಾಡ್ಬೇಕಾದ್ರೆ ಭಾಳನೇ ತ್ರಾಸ ಆಗ್ತದೆ. ಹಾಗಾಗಿ ಒಂದು ಬ್ರೆಸ್ಟ್ ಫೀಡಿಂಗ್ ಪಿಲ್ಲೋ ಇತ್ತಂದ್ರೆ ಭಾಳ ನಿಮಗೆ ಅನುಕೂಲ ಆಗ್ತದೆ. ಸೊ ಒಂದು ಬ್ರೆಸ್ಟ್ ಫೀಡಿಂಗ್ ಪಿಲ್ಲೋ ಪರ್ಚೇಸ್ ಮಾಡಿರಿ. ಇದನ್ನು ಆಪ್ಷನಲ್ಲ, ಕಂಪಲ್ಸರಿ ಪರ್ಚೇಸ್ ಮಾಡ್ಬೇಕಂತೇನಿಲ್ಲ. ಒಬ್ರೊಬ್ರು ಮ್ಯಾನೇಜ್ ಮಾಡ್ಕೋತಾರೆ ಪಿಲ್ಲೋ, ಯಾವುದಾದ್ರೂ ಇರೋ ಪಿಲ್ಲೋನೇ ಇಟ್ಕೊಂಡು ಮಗುಗೆ ಹಾಲು ಕುಡಿಸ್ತಾರೆ. ಬಟ್ ಬ್ರೆಸ್ಟ್ ಫೀಡಿಂಗ್ ಪಿಲ್ಲೋ ಇತ್ತಂದ್ರೆ ನಿಮಗೆ ಭಾಳ ಅನುಕೂಲ ಆಗ್ತದೆ. ಯಾಕಂದ್ರೆ ಬ್ಯಾಕ್ ಏಕ್ ಭಾಳ ಇರ್ತದೆ, ಅದ್ರಾಗ ಕಂಟಿನ್ಯೂಸ್ ಆಗಿ ಕೂತ್ಕೊಂಡು ಹಗಲು ರಾತ್ರಿ ರಾತ್ರಿನೂ ಮಕ್ಕಳು ಎದ್ದೇಳ್ತಾವ ಆ ಟೈಮ್ನಾಗ. ಸೊ ಹಂಗಾಗಿ ಜಾಸ್ತಿ ಹೊತ್ತು ಫೀಡಿಂಗ್ ಎಲ್ಲ ಮಾಡ್ತಾ ಇರ್ಬೇಕಾಗ್ತದೆ ಅಗ್ಲಗ್ಲ ಎರಡು ಬೇಬೀಸಿಗೆ. ಸೊ ಬ್ರೆಸ್ಟ್ ಫೀಡಿಂಗ್ ಪಿಲ್ಲೋ ತೊಗೊಂಡ್ರೆ ಒಳ್ಳೇದು. ನೆಕ್ಸ್ಟ್ ನಿಮ್ದೊಂದು ಟವಲ್ ಇಟ್ಕೋರಿ. ಆಮೇಲೆ ಒಂದು ಬ್ಲ್ಯಾಂಕೆಟ್, ಹಾಸ್ಪಿಟಲ್ದಾಗ ಕೊಡೋ ಬ್ಲ್ಯಾಂಕೆಟ್ ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ, ಹಂಗಿತ್ತಂದ್ರೆ ಮನೆಯಿಂದನೇ ಸಿಂಗಲ್ ಒಂದು ಬ್ಲ್ಯಾಂಕೆಟ್ ತೊಗೊಂಡು ಹೋಗೋದು ಭಾಳ ಚಲೋ. ಸೊ ಅದು ಒಂದು ಸಿಂಗಲ್ ಬ್ಲ್ಯಾಂಕೆಟ್ ಇಟ್ಕೋರಿ. ಆಮೇಲೆ ಸಾಕ್ಸ್ ವೆರಿ ಇಂಪಾರ್ಟೆಂಟ್ ನೆಸಸರಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವಾಗ ನಮಗೆ ನಾವೇ ಭಾಳ ಬೆಚ್ಚಗಿಟ್ಕೋಬೇಕು, ದೊಡ್ಡವ್ರನ್ನೂ ಅದೇ ಹೇಳ್ತಿರ್ತಾರೆ ಆದಷ್ಟು ಬೆಚ್ಚಗಿಟ್ಕೋ ಅಂತ. ಆಮೇಲೆ ಒಂದು ಪೇರ್ ಸ್ಲಿಪ್ಪರ್ಸ್ ಇಟ್ಕೋಬೇಕು. ಆಮೇಲೆ ಬೆಚ್ಚಗೆ ಇಟ್ಕೋಬೇಕಲ್ಲ, ಕಿವಿಯಲ್ಲೆಲ್ಲ ತಂಪು ಗಾಳಿ ಹೋಗ್ಬಾರ್ದು ಅಂತಂದ್ರೆ ಸ್ಕಾರ್ಫು ಕ್ಯಾರಿ ಮಾಡಬೇಕು. ನೆಕ್ಸ್ಟ್ ಒಂದು ನಾಲ್ಕೈದು ನ್ಯಾಪ್ಕಿನ್ಸ್ ಇಟ್ಕೋರಿ. Because ಇವು ನ್ಯಾಪ್ಕಿನ್ಸ್ ಭಾಳ ಹ್ಯಾಂಡಿ ಬರ್ತದೆ ನಮಗೆ, ಏನಾರ ಕೈ ಒರ್ಸ್ಕೊಳಕ್ಕಾಗಿರ್ಬೋದು, ಮಗುಗ್ನು ಮಕ್ಳಿಗ್ನು ಯೂಸ್ ಆಗ್ತಾವ ಏನಕ್ಕಾದ್ರೂ. ಸೊ ಒಂದು ಅವು ಒಂದು ನಾಲ್ಕೈದು ನ್ಯಾಪ್ಕಿನ್ ಇಟ್ಕೊಂಡ್ರೆ ಭಾಳ ಚಲೋ. ಅಥವಾ ವಾಶ್ ಕ್ಲೋತ್ಸ್ ಅಂತ ಸಿಗ್ತಾವ ನೋಡ್ರಿ ಆನ್ಲೈನ್ದಾಗ, ಬ್ಯಾಂಬೂ ವಾಶ್ ಕ್ಲೋತ್ಸ್, ಅದಂತೂ ಭಾಳ ಚಲೋ ಇರ್ತದೆ, ಸಾಫ್ಟ್ ಕಾಟನ್ ಭಾಳ ಚಂದ ಇರ್ತವೆ, ಮಗುಗೂ ಯೂಸ್ ಮಾಡಕ್ಕೆ ಭಾಳ ಪರ್ಫೆಕ್ಟ್. ಅದು ಪಿಕ್ ಹಾಕ್ತೀನಿ ನಾನು. ಸೊ ಆ ಥರದ್ದು ನೀವು ಪರ್ಚೇಸ್ ಮಾಡಿ ಇಟ್ಕೋಬೋದು. ಅಂತ ಒಂದು ನಾಲ್ಕೈದು ಹ್ಯಾಂಡಿ ಇಟ್ಕೋರಿ ನ್ಯಾಪ್ಕಿನ್ಸ್, ಭಾಳ ನೆಸಸರಿ ಬೀಳ್ತಾವೆ. ನೆಕ್ಸ್ಟ್ ಈಗ skin care and hair care products ಏನೇನು ಕ್ಯಾರಿ ಮಾಡ್ಬೇಕಂತ ಹೇಳ್ತೀನಿ. ಪಟ್ ಪಟ್ ಇವೇನು ಭಾಳ ಸಿಂಪಲ್ ಅವ, ಅಲ್ಲಿ ಹೋಗಿ ನಾವು ಏನೂ ಸ್ಕಿನ್ ಕೇರ್ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಏನಂದ್ರೆ ಒಂದು ಸೋಪ್ ಕ್ಯಾರಿ ಮಾಡಿರಿ, ಆಮೇಲೆ face wash, toothpaste, tooth brush, ಆಮೇಲೆ ಒಂದು ಒಳ್ಳೆ ಮಾಯ್ಶ್ಚರೈಸರ್, ಆಮೇಲೆ ಒಂದು ಲಿಪ್ ಬಾಮ್. ಈ ಮಾಯ್ಶ್ಚರೈಸರ್ ಲಿಪ್ ಬಾಮ್ ಯಾಕೆ ಹೇಳತ್ತೀನಂದ್ರೆ ಅವಾಗ ನಮ್ಮ ಬಾಡಿ ಭಾಳ ಡಿಹೈಡ್ರೇಟ್ ಆಗಿರ್ತದೆ. ಸೊ ನಮಗೆ ನಾವೇ ಮಾಯ್ಶ್ಚರೈಸ್ಡ್ ಆಗಿ ಹೈಡ್ರೇಟೆಡ್ ಆಗಿ ಇಟ್ಕೋಬೇಕಂದ್ರೆ ಒಂದು ಲಿಪ್ ಬಾಮ್, ಒಂದು ಮಾಯ್ಶ್ಚರೈಸರ್ ಕ್ಯಾರಿ ಮಾಡಬೇಕಾಗ್ತದೆ. ಆಮೇಲೆ ಪೌಡರ್, ಬಿಂದಿ, ಈ ಥರದ್ದು ನಿಮಗೆ ಏನು ನೆಸಸರಿ ಬೀಳ್ತಾವೆ ಸ್ಕಿನ್ ಕೇರಿಗೆ, ಅದನ್ನು ನೀವು ಒಂದು ಪೌಚಲ್ಲಿ ಹಾಕೊಂಡು ಇಟ್ಕೋಬೋದು. ಆಮೇಲೆ ಹೇರ್ ಕೇರ್ ಅಂದ್ರೆ ಒಂದು ಕೋಂಬು, ಆಮೇಲೆ ಒಂದು ಕೊಕೊನಟ್ ಆಯಿಲ್ ಇಟ್ಕೋರಿ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಕೊಕೊನಟ್ ಆಯಿಲ್ ನಿಮಗೂ ಯೂಸ್ ಆಗ್ತದ, ಮಗುಗೂ ಯೂಸ್ ಆಗ್ತದೆ. Because ಆ ಡೈಪರ್ ಹಾಕಿದಾಗ ಡೈಪರ್ ರ್ಯಾಷಸ್ ಅದು ಆಯ್ತಂದ್ರೆ ಕೊಕೊನಟ್ ಆಯಿಲಿಂದ ಸ್ವಲ್ಪ ರ್ಯಾಷಸ್ ಕಂಟ್ರೋಲ್ ಮಾಡ್ಬೋದು. ಸೊ ಹಾಗಾಗಿ ಒಂದು ಕೊಕೊನಟ್ ಆಯಿಲ್ ಕ್ಯಾರಿ ಮಾಡಿರಿ, ಇಬ್ರಿಗೂ ಯೂಸ್ ಆಗ್ತದ. ಒಂದು ಕೋಂಬ್ ಆಯಿತು. ಆಮೇಲೆ ರಬ್ಬರ್ ಬ್ಯಾಂಡ್, ಕ್ಲಚ್ ಏನು ಇಟ್ಕೋತೀರಿ ಅದನ್ನೆಲ್ಲ ಸ್ಕಿನ್ ಕೇರ್, ಹೇರ್ ಕೇರ್ ಎಲ್ಲ ಕೂಡಿ ಒಂದು ಸಣ್ಣ ಪೌಚ್ ಮಾಡಿ ಅದ್ರ ಕ್ಯಾರಿ ಮಾಡ್ಕೋರಿ. ನೆಕ್ಸ್ಟ್ ಇನ್ನೂ ಒಂದು ಇಂಪಾರ್ಟೆಂಟ್ ಥಿಂಗ್ ಯಾವ್ದಂದ್ರೆ ಥರ್ಮಸ್. Because ಅವಾಗ ಬಿಸಿ ನೀರು ಕುಡಿಯೋದು ಭಾಳ ಚಲೋ, ವಾರ್ಮ್ ವಾಟರ್. ಹಾಗಾಗಿ ಒಂದು ಥರ್ಮಸ್ನು ಕ್ಯಾರಿ ಮಾಡಿರಿ. Last but not least, eating essentials ಅಂದ್ರೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ನು ಕ್ಯಾರಿ ಮಾಡ್ಬೋದು. ಒಂದು ಸಣ್ಣ ಬಾಕ್ಸ್ನಾಗ ಬಾದಾಮ್, ಕಾಜು, ಪಿಸ್ತಾ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದು ಒಂದು ಸಣ್ಣ ಬಾಕ್ಸ್ನಾಗ ನೀವು ಕ್ಯಾರಿ ಮಾಡ್ಕೋಬೋದು, ಖರ್ಜೂರ ಈ ಥರ ಎಲ್ಲ. ಸೊ ಅದು ನಿಮಗೂ ಸ್ವಲ್ಪ ಎನರ್ಜಿ ಕೊಡ್ತಿರ್ತದೆ ಅವಾಗ ಅವಾಗ. ಸೊ ಬ್ರೆಸ್ಟ್ ಫೀಡಿಂಗ್ ಮಾಮ್ಸಿಗೂ ಭಾಳ ಹೆಲ್ಪ್ ಆಗ್ತದೆ. Next maternity belt. Maternity belt actually ನೀವು ಹಾಸ್ಪಿಟಲ್ ಹೋದ್ಮೇಲೆ ಡಾಕ್ಟ್ರಿಗೆ ಕೇಳಿಬಿಟ್ಟು ಪರ್ಚೇಸ್ ಮಾಡ್ಬೋದು, ಅಥವಾ ಮೊದಲೇ ಹಾಸ್ಪಿಟಲ್ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬೋದು. ಯಾಕಂದರೆ ಇದು ಡೆಲಿವರಿ ನಂತರ ಮ್ಯಾಟರ್ನಿಟಿ ಬೆಲ್ಟ್ ಒಂದು ಎರಡು ಮೂರು ದಿನ ನಂತರ ಹಾಕೋಕೆ ಹೇಳ್ತಾರೆ, ಅವಾಗ ನೆಸಸರಿ ಬೀಳ್ತದೆ. ಸೊ ಇದಿಷ್ಟು Twins mom ಟು ಬಿದ್ hospital bag checklist ಆಯಿತು. ಇದ್ರಲ್ಲಿ ನಾ ಯಾವುದಾದ್ರೂ ಐಟಮ್ಸ್ ಮಿಸ್ ಮಾಡಿದ್ದೆ ಬೈ ಮಿಸ್ಟೇಕ್ ಅಥವಾ ನನಗೆ ಗೊತ್ತಿರಲಾರ್ದೆ, ಬಟ್ ಅದು ಇಂಪಾರ್ಟೆಂಟ್ ಇತ್ತು ಅಂತ ನಿಮ್ಗೆ ಅನ್ಸಿತ್ತಂದ್ರೆ ಕಮೆಂಟ್ನಾಗ ಹೇಳ್ರಿ, ಸೊ that ಬೇರೆಯವ್ರಿಗೂ ಗೊತ್ತಾಗ್ತದ. ಆಮೇಲೆ ಇನ್ನೂ ಒಂದು ಮುಖ್ಯವಾದ ವಿಷಯ ಏನಂತಂದರೆ, ಈ ನಮ್ಮದು ಹಾಸ್ಪಿಟಲ್ ಬ್ಯಾಗ್ ನಾವು ಥರ್ಟಿ ಟೂ ವೀಕ್ಸ್ ಅಥವಾ thirty three weeks of pregnancy ಏನು ನಡೀತಿರ್ತದಲ್ಲ, ಅವಾಗಲೇ ನಾವು ರೆಡಿ ಮಾಡಿ ಇಟ್ಕೊಳ್ಳೋದು ಭಾಳ ಚಲೋ. ಯಾಕಂದರೆ Twins ಕ್ಯಾರಿ ಮಾಡೋರ್ದು ಡೆಲಿವರಿ ಜಲ್ದಿ ಆಗೋ ಚಾನ್ಸಸ್ ಜಾಸ್ತಿ ಇರ್ತದ. ಅಂದ್ರೆ ಫಾರ್ಟಿ ವೀಕ್ಸ್ ತನಕ ಹೋಗೋದು ಸ್ವಲ್ಪ ಕಷ್ಟನೇ, thirty seven thirty eight weeks ತನಕ ಹೋಗೋದೇ ಭಾಳ ದೊಡ್ಡದು. ಸೊ ಹಾಗಾಗಿ ಆದಷ್ಟು ಒಂದು thirty two thirty three weeks ನಡೀತಿರ್ಬೇಕಾದ್ರೆ hospital ಬ್ಯಾಗ್ನ ತಯಾರಿ ಮಾಡಿಟ್ಕೊಳ್ಳೋದು ಭಾಳ ಚಲೋ. ಇದು ಒಂಥರ ಪ್ರಿಕಾಷನರಿ ಮೆಷರ್ ಇದ್ದಂಗೆ. ಆಮೇಲೆ ಒಮ್ಮೆ ಎಲ್ಲ ತಲೆ ಮೇಲೆ ಬಿದ್ದಂಗೆ ಆಗಂಗಿಲ್ಲ, ಅದು ಬೇಕಿದು ಬೇಕಂತ ಓಡಾಡೋದು ಹತ್ತಂಗಿಲ್ಲ. ಸೊ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ನಿರಾಳ ಇರ್ತದೆ. ಮಗುಗೆ ಜನ್ಮ ಕೊಡೋದಂದ್ರೆ ಅದು ನಮಗೂ ಒಂದು ರೀಬರ್ತ್ ಇದ್ದಂಗೆ. ನಮ್ಮ ಬಾಡಿ ಆ ಲೆವೆಲ್ ಆಫ್ ನೋವು ತಿಂದಿರ್ತದ. ಸಿ ಸೆಕ್ಷನ್ ಆದ್ರೂ ನೋವು ತಿಂದಿರಂಗಿಲ್ಲ ಅಂತೇನಿಲ್ಲ, ಸಿ ಸೆಕ್ಷನ್ ಆದ್ರೂ ನೋವಾಗಿರ್ತದ, ನಾರ್ಮಲ್ ಡೆಲಿವರಿ ಆದ್ರೂ ನಮ್ಮ ಬಾಡಿ ನೋವು ತಿಂದಿರ್ತದ. ಸೊ ಹಾಗಾಗಿ ನಮ್ದು ನಾವೇನು ಬಹಳ ಕೇರ್ ಮಾಡ್ಕೊಳ್ಳೋದು ಅವಶ್ಯಕ ಆಗ್ತದ. ಸೊ ಮಕ್ಕಳ ಕಡೆ ಎಷ್ಟು ಲಕ್ಷ ಕೊಡ್ತೀರಿ ಅಷ್ಟೇ ಲಕ್ಷ ನಿಮ್ಮ ಕಡೆ, ನಿಮ್ಮ ಹೆಲ್ತ್ ಕಡೆನೂ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಆ್ಯಂಡ್ ಕಮೆಂಟ್ ಮಾಡಿರಿ. ನಾನು ನೆಕ್ಸ್ಟ್ ವಿಡಿಯೋದಾಗ ನಾನು ಟ್ವಿನ್ ಬೇಬೀಸ್ ಸಲುವಾಗಿ ಏನೇನೆಲ್ಲ ಹಾಸ್ಪಿಟಲ್ ಬ್ಯಾಗಲ್ಲಿ ಇಟ್ಕೊಂಡು ಹೋಗಬೇಕು ಅಂತ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋನಾಗ. ಸೊ ಈ ವಿಡಿಯೋದೇ ಕಂಟಿನ್ಯೂಷನ್ ಪಾರ್ಟ್ ಅದದು, ಹಾಗಾಗಿ ಆ ವಿಡಿಯೋನು ನೋಡೋದು ತಪ್ಪಿಸ್ಬ್ಯಾಡ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.